ನಿಮ್ಮ ಕೂದಲು ಇಷ್ಟೊಂದು ಉದ್ದ ಬರ್ತಾವ, ದಪ್ಪ ಬರ್ತಾವ, ಯಾವುದೇ ಹೇರ್ ಸ್ಟೈಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಕೂದಲು ದಪ್ಪ ಇಲ್ಲ, ಉದ್ದ ಇಲ್ಲ, ಆಮೇಲೆ ಶೈನಿಂಗ್ ಇಲ್ಲ ಅಂತ ಭಾಳ ಯೋಚನೆನೇ ಮಾಡಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೂದಲು ಇಷ್ಟು ದಪ್ಪ ಉದ್ದ ಬರೋದು ನೋಡಿ ಜನ ಹೈರಾಣ ಆಗ್ತಾರೆ, ಅಂದ್ರೆ ಆಶ್ಚರ್ಯ ಆಗ್ತಾರೆ. ನಿಮ್ಮ ಕೂದಲು ಪೂರಕ ಪೂರ ಆಲ್ಮೋಸ್ಟ್ ಪ್ಯಾಚಸ್ ಆಗ್ಬಿಟ್ಟ ಬೋಳ್ಗುಂಡು ಆಗೋದ್ರೊಳಗೆ ಇದ್ದೀವಿ ಅನ್ನೋರು ಸಹಿತ ಈ ಆಯಿಲ್ನ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಒಂದು ವಾರದೊಳಗೆ ಇಷ್ಟೊಂದು ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಸಣ್ಣ ಸಣ್ಣ ಹೇರ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಏನು ಮಾಡಬಾರ್ದು ಹೋಗಬಾರ್ದು. ಸ್ಕಿಪ್ ಸ್ಕಿಪ್ ನೋಡಿ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ನಡು ನಡು ಕೊಡುವಂಥ ಟಿಪ್ಸ್ ಯೂಸ್ ಆಗೋದಿಲ್ಲ, ಆಮೇಲೆ ಗೊತ್ತೂ ಆಗೋದಿಲ್ಲ. ಆಮೇಲೆ ಯಾರು ಇದ್ರೊಳಗೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಯಾರು ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು, ಆಮೇಲೆ ಯಾವ ಥರ ಇದನ್ನು ಆಯಿಲಿಂಗ್ ಮಾಡಬೇಕು, ಎಷ್ಟು ಮಾಡ್ಬೇಕು, ಆಮೇಲೆ ಎಷ್ಟು ದಿನಕ್ಕೊಮ್ಮೆ ಮಾಡ್ಬೇಕಂತ ಎಲ್ಲನೂ ವಿವರವಾಗಿ ಹೇಳ್ತೀನಿ. ಆದರೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸೊ ನಡೀರಿ, ಏನು ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡುನು. ನಾ ಇಲ್ಲಿ ಕರಿಬೇವು ತೊಗೊಂಡೇನಿ. ಕರಿಬೇವು ಕಾಮನ್ನಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಕರಿಬೇವು ನಮ್ಮ ಕೂ ಕೂದಲನ್ನು ಸ್ಟ್ರೆಂತ್ ಮಾಡಲಿಕ್ಕೆ, ಅಂದರೆ ನಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಭಾಳ ಒಂದು ಒಳ್ಳೆಯ ಅಂತ ಇಂಗ್ರೀಡಿಯೆಂಟ್ಸ್. ಸೊ ಸೆಕೆಂಡ್ ಬಂದುಬಿಟ್ಟು ಇಲ್ಲಿ ಶುಂಠಿ, ಹಸಿ ಶುಂಠಿ ರೀ. ಇದು ಶುಂಠಿ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಇದು ಭಾಳ ಈಸಿಯಾಗಿ ಎಲ್ಲರ ಮನೆಯೊಳಗೆ ಇದ್ದೇ ಇರುತ್ತೆ. ಇದು ಇಲ್ಲಿ ನಾವು ಯೂಸ್ ಮಾಡುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಈ ಶುಂಠಿ ಬಂದುಬಿಟ್ಟು ನಾ ಮೊದಲೇ ಇಲ್ಲಿ ಹೇಳಲಿಕತ್ತೀನಿ, ಇಂಥ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ, ಸ್ಕಿಪ್ ಮಾಡಿ ನೋಡಬೇಡ್ರಿ, ಗೊತ್ತಾಗಂಗಿಲ್ಲ. ಮೊದಲೇ ಮೊದಲೇ ಮತ್ತೆ ಮತ್ತೆ ಹೇಳಲಿಕತ್ತೀನಿ. ಈ ಶುಂಠಿನ ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರುತ್ತೆ, ಪ್ಯಾಚಸ್ ಆಗಿದೆ, ಇನ್ನೇನು ಬೋಳ್ಗುಂಡ ಆಗೋರು ಇದ್ದೀವಿ ಅನ್ನೋರು ಜಾಸ್ತಿ ಇದ್ರೆ, ಹೇರ್ ಫಾಲ್ ಜಾಸ್ತಿ ಆಗ್ಲಿಕ್ಕತ್ತಿದ್ರೆ ಅಂಥವ್ರು ಈ ಶುಂಠಿನ ಜಾಸ್ತಿ ಸ್ವಲ್ಪ ಯೂಸ್ ಮಾಡಿರಿ, ಕ್ವಾಂಟಿಟಿ ಜಾಸ್ತಿ ಮಾಡ್ಕೊರಿ, ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಉದ್ದಗೆ ಬರ್ತಾವೆ. ಇಲ್ಲಪ್ಪ ಸಾರಿ ರೀ, ನಾರ್ಮಲಾಗಿ ಬರ್ಲಿಕ್ಕತ್ತದ ಅಂದ್ರೆ ನಾರ್ಮಲಾಗಿ ಹೇರ್ ಫಾಲ್ ಆಗುತ್ತೆ, ನಮಗೆ ಹೇರ್ ಫಾಲ್ ಆಗ್ಲಿಕ್ಕತ್ತಿಲ್ಲ ಆದ್ರೆ ನಮ್ಗೆ ಉದ್ದ ದಪ್ಪ ಬೇಕು ಅನ್ನೋರಿದ್ರು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ರಿ. ಸೊ ನಾ ಇಲ್ಲೊಂದು ಕಬ್ಬಣದ ಕಡಾಯಿನ ತೊಗೊಂಡೇನಿ, ಅದು ಕಬ್ಬಣದ ಬಾಳ್ಗಿನ ತೊಗೊಂಡೇನಿ. ಕಬ್ಬಣದ ಬಾಳ್ಗೆ ತೊಗೊಂಡ್ರಿಂದ ಅದ್ರೊಳಗೆ ಐರನ್ ಇರುತ್ತೆ, ಅದು ನಮ್ಮ ಹೇರ್ಸ್ ಬುಡಕ್ಕೆ, ನಮ್ಮ ಹೇರ್ಸ್ ರೂಟ್ಸಿಗೆ ಸಿಗುತ್ತೆ. ಸೊ ಈ ಐರನ್ನ ನಮ್ಮ ಒಂದು ಹೇರನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಒಳ್ಳೆಯ ಒಂದು ಕೆಲಸ ಮಾಡುತ್ತೆ. ನಾ ಇಲ್ಲಿ ಕೊಕೊನಟ್ ಆಯಿಲ್ ತೊಗೊಳಿತೀನಿ. ನಿಮ್ಗೆ ಯಾವುದಾದ್ರೂ ಬೇರೆ ಆಯಿಲ್ ಸೂಟ್ ಆಗುತ್ತಂದ್ರೆ ನೀವು ಅದನ್ನು ಸಹಿತ ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು. ಕೋಕೋನಟ್ ಆಯಿಲನ್ನೇ ನಾ ಇಲ್ಲಿ ಯಾಕೆ ಯೂಸ್ ಮಾಡ್ಲಿಕ್ಕತ್ತೀನಪ್ಪ ಅಂತಂದ್ರೆ, ಇದು ಕಾಮನ್ ಆಗಿ ಪ್ರತಿಯೊಬ್ಬರು ಮನೆಯೊಳಗೂ ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ, ಎಲ್ರಿಗೂ ಸೂಟ್ ಕೂಡ ಆಗುತ್ತೆ. ಯಾರಿಗೆ ಯಾರಿಗೂ ಕೂಡ ಇದರಿಂದ ಇಚ್ಚಿನೆಸ್ ಆಗಲಿ, ಏನೇ ಒಂದು ಪ್ರಾಬ್ಲಮ್ ಆಗಲಿ ಆಗೋದು ಆಗೋದಿಲ್ಲ. ಸೊ ಹಾಗಾಗಿ ನಾ ಇಲ್ಲಿ ಪ್ಯಾರಾಶೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆನ ತೋರಿಸ್ಲಿಕತ್ತೀನಿ. ನೀವು ಕೂಡ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಸೊ ಈ ಕೊಬ್ಬರಿ ಎಣ್ಣೆ ಬಗ್ಗೆ ಆಲ್ಮೋಸ್ಟ್ ನಾ ಎಲ್ಲ ಇವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಹೋಗಂಗಿಲ್ಲ ರೀ. ಸೊ ಇದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಲಿಕತ್ತೀನಪ್ಪ ಹಾಕ್ಲಿಕತ್ತೀನಿ ಅಂತಂದ್ರೆ, ಇದು ರೋಸ್ ಮೇರಿ ರೀ. ರೋಸ್ ಮೇರಿ ಈಗ ಭಾಳ ಅಂದ್ರೆ ಭಾಳ ಟ್ರೆಂಡ್ ಒಳಗದ. ಇದ್ರ ಬಗ್ಗೆ ನೀವು ಎಲ್ಲರೂ ಭಾಳ ಕೇಳಿರ್ತೀರಿ, ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಿರೋದಿಲ್ಲ. ಆಲ್ಮೋಸ್ಟ್ ನನ್ನ ಚಾನೆಲ್ನೊಳಗೆ ಈ ರೋಸ್ ಮೇರಿ ವಿಡಿಯೋಸ್ ಭಾಳ ಇದಾವೆ, ಹೋಗಿ ಅದ್ರ ಬೆನಿಫಿಟ್ಸ್ ತೊಗೊಳ್ರಿ. ಯಾಕಂದ್ರೆ ಎಲ್ಲರಿಗೂ ಈ ರೋಸ್ ಮೇರಿ ಎಣ್ಣೆ ಅದನ್ನು ಖರೀದಿ ಮಾಡೋಕ್ಕಾಗಂಗಿಲ್ಲ. ಈ ಮಧ್ಯಮ ವರ್ಗದವ್ರಿಗೆ, ಆಮೇಲೆ ಮಿಡಲ್ ಕ್ಲಾಸ್ ಅದ ರೀ, ಸಾರಿ ರೀ, ಮಿಡಲ್ ಕ್ಲಾಸ್ನವ್ರಿಗೆಲ್ಲ ಈ ಥರ ಇದನ್ನು ಖರೀದಿ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ ಎಣ್ಣೆನ, ಯಾಕಂದರೆ ಇದು ಎಣ್ಣೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಅದ ರೀ, ತುಟ್ಟಿ ಭಾಳ ಅದ. ಸೊ ಹಾಗಾಗಿ ಈ ಥರ ನಾವು ಮನೆಯೊಳಗೆ ಡ್ರೈ ಲೀವ್ಸ್ ತೊಗೊಂಬಂದು ನಾವಾಗಿ ಮಾಡ್ಕೊಂಡು ಅದ್ರದ್ದೊಂದು ಬೆನಿಫಿಟ್ ಸಿಗುತ್ತಲ್ಲ, ಅದ್ರದ್ದು ಎಷ್ಟು ಖುಷಿ ಆಗುತ್ತೋ ಅದು ನಿಮಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರುತ್ತೆ. ಇದು ಭಾಳ ಈಸಿಯಾಗಿ ನಿಮಗೆ ಮೀಶೋ ಒಳಗೆ ಸಿಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಪಫ್ ಹಾಕೊಂಡಾಗ ಆ ಕಡೆ ಈ ಕಡೆ ಎಲ್ಲ ಕೂದಲೆಲ್ಲ ಹೋಗ್ಬಿಟ್ಟಿರ್ತಾವೆ, ಅಸಹ್ಯ ಅನಿಸ್ತಿರುತ್ತೆ ನೋಡ್ರಿ. ಅದನ್ನು ಜಲ್ದಿನ ಆ ಒಂದು ಜಾಗನ ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡುತ್ತೆ. ಇದು ರೋಸ್ಮೆರಿ ನಮ್ಮ ಹೇರ್ಸ್ಗೆ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರುವಂಥ ಮ್ಯಾಜಿಕ್ ಆಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವು ಹೋಗಿ ಸರ್ಚ್ ಮಾಡಿ ಗೂಗಲ್ನಾಗ ಸಿಗುತ್ತೆ. ಸೊ ಇದನ್ನು ಕೂಡ ನಾನು ಇಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿನಿ, ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಹಾಕ್ಕೊಳ್ರಿ. ಈ ರೋಸ್ಮೆರಿ ನಾ ಹೇಳಿದೆ ನಿಮಗೆ, ರೋಸ್ಮೆರಿ ಎಣ್ಣೆ ಭಾಳ ಅಂದ್ರೆ ಭಾಳ ತುಟ್ಟಿ ಇರುತ್ತೆ ರೀ, ಅದನ್ನೇ ಎಲ್ಲರಿಂದನೂ ಖರೀದಿ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾವು ಮನೆಯೊಳಗೆ ಇದನ್ನು ತಯಾರು ಮಾಡ್ಲಿಕತ್ತೀವಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗೆ ಕುದಿಸ್ಕೊಳ್ರಿ. ನೋಡ್ರಿ ಇಲ್ಲೇ ಕಲರ್ ಚೇಂಜ್ ಆಯಿತು. ಆಮೇಲೆ ಅದ್ರದ್ದು ಎಣ್ಣೆ ಒಳಗೆ ಅದ್ರದ್ದು ಒಂದು ಗುಡ್ ಕ್ವಾಲಿಟಿನೂ ಸಹಿತ ಅದು ಬಿಟ್ಟದ. ಅದ್ರ ಕಲರ್ ನೀವು ನೋಡ್ಬೋದು, ಎಣ್ಣೆ ಕಲರ್ ಯಾವ ಥರ ಹಳದಿ ಕಲರ್ ಕಾಣಿಸ್ಲಿಕ್ಕತ್ತದ, ಸ್ವಲ್ಪ ಹಳದಿ ಅಲ್ರಿ, ಸ್ವಲ್ಪ ಟೈಪ್ ಅದ್ರ ಥರ ಬಂದದ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈ ಕರಿಬೇವು ತೊಗೊಂಡಿಲ್ಲ, ಕರಿಬೇವು ಮತ್ತು ಶುಂಠಿ, ಹಸಿ ಶುಂಠಿನ ನಾ ಹೇಳಿದೆ ನಿಮಗೆ. ಕೂದಲ ಅಂದ್ರೆ ಕೂದಲು ಭಾಳ ಉದ್ರಾಕತ್ತಿದ್ರೆ ಈ ಹಸಿ ಶುಂಠಿನ ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ರಿ. ಇಲ್ಲಪ್ಪ ನಾರ್ಮಲ್ ಅದ ಅಂತಂದ್ರೆ ಸ್ವಲ್ಪ ಹಾಕ್ಕೊಳ್ರಿ. ಇದರಿಂದ ನಿಮ್ಮ ಕೂದಲು ದಪ್ಪ ಬರುತ್ತೆ, ಆಮೇಲೆ ಕೂದಲು ಅಂದ್ರೆ ಸ್ಮೆಲ್ ಬರ್ತಾ ಇರುತ್ತೆ, ಈ ಒಂದು ಅವ್ರು ಬಂದ ಇಚ್ಚಿನೆಸ್ ಎಲ್ಲ ಆಗ್ತಾ ಇರುತ್ತೆ, ಆಮೇಲೆ ಸ್ಮೆಲ್ ಬರ್ತಾ ಇರುತ್ತೆ, ಬ ಡ್ಯಾಂಡ್ರಫ್ ಎಲ್ಲ ಆಗ್ತಾ ಇರುತ್ತೆ ಅಲ್ರಿ, ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ರೀ ಇದೊಂದು ಮನೆ ಮದ್ದು ಈ ಒಂದು ಶುಂಠಿ. ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಬೇಕಂದ್ರೆ ನೀವು ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ, ಅಲ್ಲಿ ಗೊತ್ತಾಗುತ್ತೆ. ನಾ ಕರಿಬೇವು ಮತ್ತು ಈ ಹಸಿ ಶುಂಠಿನ ಎಲ್ಲನೂ ಮಿಕ್ಸರಿಗೆ ಹಾಕೊಂಬಂದೀನಿ. ಅದಕ್ಕೆ ಯಾವುದೇ ನೀರದು ಹಾಕೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ, ಅದನ್ನು ಡ್ರೈ ಆಗಿನೇ ನೀವು ಇಲ್ಲಿ ಮಿಕ್ಸಿ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ ಅದು ಯಾವ ಥರ ಪೌಡರ್ ಆಗಿದೆ ಅಂಥೇಳಿ. ಈ ಪೌಡರ್ನ ತೊಗೊಂಡು ಬಂದೆ. ಫಸ್ಟಿಗೆ ನಾ ಹೇಳಿದೆ ನಿಮಗೆ, ಈ ರೋಸ್ಮೆರಿ ಚೆನ್ನಾಗಿ ಕುದಿಸ್ಕೊಳ್ರಿ, ಒಂದು ಐದರಿಂದ ಆರು ನಿಮಿಷ ಸಿಮ್ ಉರಿ ಒಳಗೆ ಕುದಿಸ್ಕೊಂಡಾದ್ಮೇಲೆ ಈ ಒಂದು ಮಿಕ್ಸ್ಚರ್ ನಾವು ಏನು ಮಾಡಿವಲ್ಲ ಪೌಡರ್, ಅದನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಸಹಿತ ಸಿಮ್ ಇಡ್ಬೇಕು ನೋಡಿರಿ ಫುಲ್. ನೀವು ಎಷ್ಟು ಚಂದ ಸಿಮ್ ಇಡ್ತೀರಿ ಅಷ್ಟು ಜಲ್ದಿನ ಅದು ಒಳ್ಳೆ ಗುಡ್ ಕ್ವಾಲಿಟಿ ಇರುತ್ತಲ್ರಿ ಅದ್ರೊಳಗೆ, ಅದೆಲ್ಲ ಎಣ್ಣೆ ಒಳಗೆ ಬಿಡುತ್ತೆ. ಆಮೇಲೆ ನೀವು ಫುಲ್ ಜೋರಾಗಿ ಗ್ಯಾಸ್ ಇಟ್ಕೊಂಡು ನೀವು ಇದನ್ನು ಕುದಿಸ್ಲಿಕ್ಕತ್ರಿ ಎಣ್ಣೆ ಅದೆಲ್ಲ ಸೀದು ಹೋಗ್ಬಿಡುತ್ತೆ, ಅಂದರೆ ಎಲ್ಲ ಸುಟ್ಟು ಬಿಡುತ್ತೆ ರೀ, ಅದ್ರದ್ದು ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ, ಅದೆಲ್ಲ ಒಂಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಭಾಳ ಸ್ಲೋ ಇಟ್ಟು ಇದನ್ನು ಚಂದಂಗೆ ಮೀಡಿಯಮ್ ಉರಿ ಒಳಗೆ ಇದನ್ನು ಚೆನ್ನಾಗೆ ಕುದಿಸ್ಕೊಳ್ರಿ. ಹಂಗಂತ ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಯಾವ ಸ್ಮೆಲ್ ಅಷ್ಟೊಂದು ಬರಂಗಿಲ್ಲ, ಅಂದ್ರೆ ಸುಟ್ಟಿದ ಸ್ಮೆಲ್ ಬರುತ್ತೆ ಅಷ್ಟೆ. ಇದನ್ನು ಚೆನ್ನಾಗೆ ನಾವು ಕುದಿಸ್ಕೊಳ್ಳೋಣ್ರಿ. ಇದು ಎಷ್ಟು ನಿಮ್ಮ ಕೈಯಿಂದ ಸಾಧ್ಯ ಆಕೈತೆ ಅಲ್ಲೇ ಒಲೆ ಮುಂದೆನೇ ನಿಂತ್ಕೊಳ್ರಿ, ಗ್ಯಾಸ್ ಮುಂದೆನೇ ಸ್ವಲ್ಪ ಕೈಯಾಡಿಸ್ತಾ ಇರ್ರಿ ಅದನ್ನು. ಸೊ ಇದೆಲ್ಲ ಆಗ್ಯದ. ಇವಾಗ ಕಲರ್ ನೋಡ್ರಿ, ಅದ್ರೊಳಗೆ ಇರುವಂಥ ಗುಡ್ ಒಂದು ಕ್ವಾಲಿಟಿ ಆ ಆಯಿಲ್ ಒಳಗೆಲ್ಲ ಬಿಟ್ಟದ ಅದ. ಸೊ ನಾವು ಇದನ್ನು ಸೋಸ್ಕೊಂಬಂದ್ಬಿಡೋಣ. ನೀವು ಈ ಥರ ಚಹಾ ಸೋಸೋದಿರುತ್ತಲ್ಲ ಅದರಿಂದ ಸೋಸ್ಕೊಬೋದು, ಇಲ್ಲಪ್ಪ ಅಂತಂದ್ರೆ ಮಸ್ಲಿನ್ ಕ್ಲಾತ್ ಅಂತಾರಲ್ಲ, ಅಂದ್ರೆ ಕಾಟನ್ ಬಟ್ಟೆ, ಅದರಿಂದನೂ ಸಹಿತ ನೀವು ಇದನ್ನು ಸೋಸ್ಕೊಳ್ಬೋದು. ಇಲ್ಲಪ್ಪ ಅಂತಂದ್ರೆ ನೀವು ನಾರ್ಮಲಾಗಿ ಬಾಟಲ್ ಒಳಗೂ ಸಹಿತ ಡೈರೆಕ್ಟ್ ಹಾಕಿ ಇಡ್ಬೋದು. ನಾ ಆಲ್ಮೋಸ್ಟ್ ನಿಮಗೆಲ್ಲ ಬೇರೆ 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 ಆಯಿಲ್ನ ಪ್ರಿಪೇರ್ ಮಾಡಿರ್ತೇನಲ್ಲ, ಎಲ್ಲನೂ ಇದನ್ನು ಹೋಗಿ ಅದ್ರೊಳಗೆ ಹಾಕಲಿಕ್ಕೆ ಆಗಂಗಿಲ್ಲ ರೀ ನಂಗೆ. ಸೊ ಹಾಗಾಗಿ ನಾ ಇಲ್ಲಿ ಸೋಸ್ಕೊಂಡು ಹಾಕ್ಲಿಕತ್ತೀನಿ. ನೀವು ಇಲ್ಲಪ್ಪ ಅಂದ್ರೆ ನೀವು ಅದನ್ನು ಹಾಗೇನೆ ಹಾಕಿ ಲಾಸ್ಟಿಗೆ ತೆಗೆದು ಒಗಿಬಹುದು, ನಡೀತದ. ಸೊ ನಿಮ್ಮ ಇಷ್ಟ. ಇದನ್ನೆಲ್ಲನೂ ಚೆಂದಾಗಿ ಒಂದು ಚಾ ಸೋಸೋದ್ರಿಂದೆಲ್ಲ ಸೋಸ್ಕೊಂಬಿಡ್ರಿ. ಇದು ಎಣ್ಣೆ ಇಷ್ಟು ಒಂದು ಪವರ್ಫುಲ್ ಅಂತ ಹೇಳ್ಬೋದು ನಿಮ್ಮ ಒಂದು ಹೇರ್ಸ್ಗೆ, ನಿಮ್ಮ ಒಂದು ಸಾರಿ ರೀ, ನಿಮ್ಮ ಒಂದು ಹೇರ್ಗೆ, ನಿಮ್ಮ ಒಂದು ಕೂದ್ಲಕ್ಕೆ. ಸೊ ಖರೇನ ಹೇಳೋದು ಬೇಡ, ಜಸ್ಟ್ ನೀವು ಇದನ್ನು ಒಂದು ವಾರದೊಳಗೆ ಎರಡರಿಂದ ಮೂರು ಸರಿ ಚಂಪಿ ಮಾಡ್ಕೊಳ್ರಿ. ನಿಮ್ಮ ಹೇರ್ಸ್ ಇಷ್ಟೊಂದು ಉದ್ದ ಬರ್ತಾವೆ, ದಪ್ಪ ಬರ್ತಾವೆ, ನಂಬಕ್ಕಾಗೋದಿಲ್ಲ ನಿಮಗೆ. ಎಲ್ಲದಕ್ಕಿಂತ ಮೇನ್ ಇಲ್ಲಿ ಹೇರ್ ಫಾಲ್ ಭಾಳ ಕಂಟ್ರೋಲ್, ಜಲ್ದಿನ ಕಂಟ್ರೋಲ್ ಆಗುತ್ತೆ ರೀ. ಏನಪ್ಪ ಏನು ಹಚ್ಚಿದ್ರು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗ್ತಾಯಿಲ್ಲ, ನಮ್ಮ ಹೇರ್ಸ್ ನಮ್ಮ ಕೂದಲು ಉದುರೋದೇ ನಿಲ್ತಾ ಇಲ್ಲ ಅನ್ನೋರಿಗೆ ಇದು ಹೇಳಿ ಮಾಡ್ಸಂತ ಒಳ್ಳೆ ಮನೆ ಮದ್ದು ರೀ. ಇದನ್ನು ಮಾಡಿ ನೋಡಿರಿ, ನೀವೇ ಬಂದು ರಿಸಲ್ಟ್ ವಾಪಸ್ ಕೊಡ್ತೀರಿ. ಇದಕ್ಕೆ ನಾನು ಗ್ಯಾರಂಟಿ ನಿಮಗೆ. ಯಾಕಂದರೆ ನಾನು ಕೂಡ ಇದನ್ನು ಯೂಸ್ ಮಾಡ್ತೀನಿ, ನನಗೆ ಒಳ್ಳೆ ರಿಸಲ್ಟ್ ಬಂದಾಗ ನಿಮಗೆ ನಾನು ಇಲ್ಲಿ ತೊಗೊಂಡು ಬಂದಿರ್ತೀನಿ. ಸೊ ನಿಮಗೆ ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಅದು ಗೊತ್ತೇ ಇರುತ್ತೆ. ನಾನು ರಿಸಲ್ಟ್ ನಂಗೆ ಚಲೋ ತಂಗೆ ಸಿಗ್ಬೇಕು ಅವಾಗ ತೊಗೊಂಬಂದಿರ್ತೇನೆ ರೀ ನಾನು ಇಲ್ಲಿ. ಆಮೇಲೆ ಈ ಆಯಿಲ್ ಹಿಂಗೆ ಮಾಡ್ಕೊಂಡು ಶಾಂಪು ಹಚ್ಕೊಂಡು ಏನು ನಾವು ಸ್ನಾನ ಮಾಡ್ತಿರಲ್ಲ ಮಾಡ್ತೀವಲ್ಲ, ಅದ್ರದ್ದೊಂದು ಫೀಲ ಬೇರೆ ಇರುತ್ತೆ ರೀ. ಡ್ರೈ ಕೂದಲದೊಳಗೆ ನೀವು ಶಾಂಪು ಹಚ್ಚಿ ಸ್ನಾನ ಮಾಡ್ತೀರಿ, ಅದ್ರದ್ದೊಂದು ಫೀಲ ಬೇರೆ ಇರುತ್ತೆ. ಸೊ ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನ. ಇದನ್ನು ವಾರದಲ್ಲಿ ಒಂದು ಮೂರು ಸರಿ ಇದನ್ನ ಅಪ್ಲೈ ಮಾಡ್ಕೊಂಡು ಸ್ನಾನ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ, ನೀವೇ ಆಶ್ಚರ್ಯ ಆಗ್ತೀರಿ. ಇದೇ ಥರ ನನ್ನ ಚಾನಲ್ ಭಾಳ ವಿಡಿಯೋಸ್ ಇದ್ದಾವೆ, ಹೋಗಿ ನೋಡಿರಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you so much. Jai Hind.